ವಿಜಯ್ ದೇವರಕೊಂಡ ಅವರು ಬೇಸರದ ಮಾತುಗಳನ್ನು ಆಡಿದ್ದಾರೆ. ಯಾಕೆ, ಏನು ವಿಷಯ ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ವಿಜಯ್ ದೇವರಕೊಂಡ ತೆಲುಗು ಚಿತ್ರದಲ್ಲಿ ಫ್ಲಾಪ್ ಸ್ಟಾರ್ ಆಗಿದ್ದಾರೆ. ಅವರ ನಟನೆಯ ಸಿನಿಮಾ ಒಂದು ಆ, ಬಂದು ಹಿಟ್ ಆಗಿ ವರ್ಷಗಳೇ ಆಗಿದೆ. ಗೀತಾ ಗೋವಿಂದಂ ಆ, ಸಿನಿಮಾ ಬಳಿಕ ವಿಜಯ್ ದೇವರಕೊಂಡ ನಾಯಕನಾಗಿ ನಟಿಸಿರುವುದು ಯಾವುದೇ ಸಿನಿಮಾ ಸಹ ಹಿಟ್ ಆಗಿಲ್ಲ. ಇದೀಗ ಮತ್ತೊಂದು ಹೊಸ ಸಿನಿಮಾ ಪ್ರೇಕ್ಷಕರ ಮುಂದೆ ಬರುತ್ತಿದೆ. ವಿಜಯ್ ದೇವರಕೊಂಡ ಅವರ ನಟನೆಯ ಕಿಂಗ್ ಡಮ್ ಹೆಸರಿನ ಆ್ಯಕ್ಷನ್ ಸಿನಿಮಾ ಕೆಲವೇ ದಿನಗಳಲ್ಲಿ ಬಿಡುಗಡೆ ಆಗಲಿದೆ. ಸಿನಿಮಾದ ಪ್ರಚಾರದ ಸಮಯದಲ್ಲಿ ವಿಜಯ್ ದೇವರಕೊಂಡ ಅವರು ಅಸಮಾಧಾನ ತೋಡಿಕೊಂಡಿದ್ದಾರೆ. ದಕ್ಷಿಣ ಭಾರತ ಚಿತ್ರರಂಗದಲ್ಲಿ ನಾಯಕನ ನಟ ನಟರುಗಳಲ್ಲಿ ಒಂದಲ್ಲ ಒಂದು ವಿಶೇಷ ಗುಣಗಳು ಆ, ಅವರ ಹೆಸರಿನ ಮುಂದೆ ಹ್ಮ್, ಆ, ಸೇರಲಾಗುತ್ತದೆ. Hattrick hero, megastar, super star ಹೀಗೆ ಅದರಂತೆ ಆ, ಹೆಸರಿನ ಆ, ಮುಂದೆ ಇರುತ್ತದೆ. ಆ, ತಮ್ಮ ಹೆಸರಿನ ಮುಂದೆ the am, Vijay Deverakonda ಎಂದು ಸೇರಿಸಿಕೊಂಡಿದ್ದರು. ಆದ್ ಆ, ಅಂದರೆ ಭಾರಿ ಪ್ರಮುಖ, ಶಕ್ತಿಶಾಲಿ, ಮಹಾನ್ ಭಾವ ಎಂದು ಭಾವವನ್ನು ದಿ ನೀಡಲಾಗುತ್ತದೆ. ಆದರೆ ಈಗ ಬಿಡುಗಡೆ ಆಗಲಿರುವ ಕಿಂಗ್ಡಮ್ ಸಿನಿಮಾದ ಟೈಟಲ್ ಕಾರ್ಡ್ನಲ್ಲಿ ವಿಜಯ್ ದೇವರಕೊಂಡ ಅವರು ತಮ್ಮ ಹೆಸರಿನ ಮುಂದೆ ದಿ ಅನ್ನು ತೆಗೆದಿದ್ದಾರೆ. ಓಕೆ ಗೈಸ್, ಮುಂದಿನ ಸಿಗೋಣ. ತುಂಬ ಬೇಸರದ ಮಾತುಗಳನ್ನು ಆಡಿದ್ದಾರೆ. ಓಕೆ ಗೈಸ್, ಮುಂದಿನ ಸಿಗೋಣ. Love you so much.